ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲ ವಿಚಾರವನ್ನು ಮಾಡೋಣ. ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಹಿರಿಯರ ಆಸ್ತಿಗಳು ಖರ್ಚಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಹಾಗಾಗಿ ಏನೇ ಖರ್ಚು ಮಾಡಬೇಕಾದರೂ ಮತ್ತು ಹಿರಿಯರು ಸಂಪಾದನೆ ಮಾಡಿದಂಥ ಹಣವಾಗಲಿ, ದ್ರವ್ಯವಾಗಲಿ, ಆಭರಣವಾಗಲಿ ಯಾವುದನ್ನು ಸಹ ಕಳೆಯೋಕ್ಕೆ ಹೋಗಬೇಡಿ. ಯಾಕಂದರೆ ಕಳೆದ್ರೆ ಸಿಗೋದು ಬಹಳ ಕಷ್ಟ ಈ ತಿಂಗಳಲ್ಲಿ, ಚಾನ್ಸಸ್ ಇದೆ. ಸೊ ಅವರು ಕೊಟ್ಟೆ ಇವರು ಕೊಟ್ಟೆ ಅಂತೇಳಿ ಹಾಳು ಮಾಡಿಕೊಂಡ್ರೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಯಾರಿಗೂ ಸಹ ಹಿರಿಯರ ಆಸ್ತಿ ಮೇಲೆ ಒಂದು ಸಹಾಯ ಮಾಡೋಕ್ಕೆ ಹೋಗಬೇಡಿ, ಭಾಳ ಹುಷಾರಾಗಿರಬೇಕು. ಹಾಗೂ ಈ ತಿಂಗಳು ಸ್ವಲ್ಪ ಹಠ ಸ್ವಭಾವವನ್ನು ಹೆಚ್ಚಾಗಿ ಮಾಡುವಂಥ ಚಾನ್ಸಸ್ ಜಾಸ್ತಿ. ನೀವೆಲ್ಲ ಸ್ವಲ್ಪ ಹಠ ಸ್ವಭಾವವನ್ನು ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಮತ್ತು ಹೆಚ್ಚು ಸ್ವಾಭಿಮಾನದಿಂದ ಬದುಕಕ್ಕೆ ಇಷ್ಟಪಡ್ತೀರಿ ಈ ತಿಂಗಳಲ್ಲಿ ನೀವು, ಅದು ಒಂದು ವಿಶೇಷ, ಅದು ಒಂದು ಒಳ್ಳೆ ಫಲವನ್ನು ಕೊಡ್ತದೆ, ತೊಂದರೆ ಇಲ್ಲ. ಸರ್ಕಾರದ ಕೆಲಸಗಳಲ್ಲಿ ಸುಗಮವಾಗಿ ಆಗುವಂಥ ಯೋಗ ಚೆನ್ನಾಗಿದೆ. ಯಾರ್ಯಾರು ಉದ್ಯೋಗ ಮಾಡಲಿಕ್ಕೆ ಸರ್ಕಾರದಲ್ಲಿ ಉದ್ಯೋಗ ಮಾಡ್ತಿದ್ದೀರಿ ಅವರೆಲ್ಲರಿಗೂ ಒಳ್ಳೆಯ ಅನುಕೂಲವಾಗುವಂಥ ಯೋಗ ಹಾಗೂ ವಿಶೇಷವಾಗಿ ಅಧಿಕಾರಗಳು ಪ್ರಾಪ್ತವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನೀವು ಮಾಡ್ತಕ್ಕಂಥ ಕೆಲಸ ಮತ್ತು ಅಧಿಕಾರದಲ್ಲಿ ವಿಶೇಷವಾಗಿ ನಡೆದುಕೊಳ್ಳೋದ್ರಿಂದ ನಿಮಗೆ ರಾಜ ಸನ್ಮಾನಗಳು, ಗೌರವಗಳು ಪ್ರಾಪ್ತಿಯಾಗ್ತದೆ. ವಿಶೇಷವಾಗಿ ವಿ ಐ ಪಿಗಳಿಂದ ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳಿಂದ ನಿಮಗೆ ಒಳ್ಳೆ ಸನ್ಮಾನಗಳ ಸನ್ಮಾನಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾರ್ಯಾರಿಗೆ ಪುತ್ರ ಸಂತಾನಕ್ಕೆ ಸಂತಾನಕ್ಕೆ ಯೋಚನೆ ಮಾಡ್ತಾಯಿದ್ದಾರೆ ಅಂಥವ್ರಿಗೆಲ್ಲ ಶುಭ ಸುದ್ದಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆಂದರೆ ವಿಶೇಷವಾಗಿ ಒಂದು ಗುರುವಿನ ಅನುಗ್ರಹದಿಂದ ಒಳ್ಳೆಯ ಸಂತಾನವಾಗುವಂಥ ಯೋಗ ಸಹ ಈ ತಿಂಗಳು ಪ್ರಾರಂಭವಾಗಿದೆ. ನೀವು ಕೈ ಹಾಕುವಂಥ ಎಲ್ಲ ಕಾರ್ಯಗಳು ಕುಶಲ ಮತ್ತು ಜಯ ಆಗ್ತದೆ. ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೆಲಸಗಳಾಗ ಬರೋ ಚಾನ್ಸಸ್, ಅದು ಒಂದು ಒಳ್ಳೆಯ ಯೋಗ ಚೆನ್ನಾಗಿದೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ಮತ್ತು ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಮಾಡ್ತೀರಿ, ದಕ್ಷತೆ ಚೆನ್ನಾಗಿದೆ, ಭಾಳ ಗಮನ ಕೊಟ್ಟು ಕೆಲಸ ಮಾಡ್ತೀರಿ. ಮಾಡೋದ್ರಿಂದ ನೋಡಿದಾಗ ಏನಾಗುತ್ತೆ, ನಿಮ್ಮಲ್ಲಿ ಒಂದು ವಿಶೇಷವಾದ ಒಂದು ಪಾಂಡಿತ್ಯ ಪ್ರಾಪ್ತಿ ಸಿಗ್ತದೆ. ನೋಡಿದ್ರೆ ಇಷ್ಟಪ್ಪ ಪಂಡಿತರು ಇವರು, ಒಳ್ಳೆ ಪಾಂಡಿತ್ಯ ಚೆನ್ನಾಗಿದೆ, ಎಲ್ಲ ತಿಳ್ಕೊಂಡಿದ್ದಾರೆ ಅನ್ನೋ ವಿಶೇಷವಾಗಿ ಎಲ್ಲರಿಗೂ ಅಭಿಪ್ರಾಯ ಎಲ್ಲರಲ್ಲೂ ಮೂಡ್ತದೆ.
ಮತ್ತು ನಿಮ್ಮ ಸ್ವಂತ ಕೆಲಸ ಕಾರ್ಯ ಏನು ಮಾಡಿ ಪ್ರಾ ಮಾಡಬೇಕು ಅಂತಿದ್ದೀರಿ, ಸ್ವಂತ ಉದ್ಯೋಗಗಳು ವ್ಯವಹಾರಗಳು ಒಳ್ಳೆ ಪ್ರಗತಿಯಾಗುವಂಥ ಯೋಗ ಚೆನ್ನಾಗಿದೆ. ಸೊ ಅಭಿವೃದ್ಧಿ, ಹೊಸ ಹೊಸ ವ್ಯಾಪಾರನ ಮಾಡಬೇಕು ಅನ್ನೋ ಇಷ್ಟಪಟ್ಟರೆ ಅವೆಲ್ಲ ಬಹಳ ಅನುಕೂಲವಾಗಿ ಆಗುವಂಥ ಕಾಲವಾಗಿದೆ. ಮತ್ತು ಯಾರಿಗೆ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರೆಲ್ಲರಿಗೂ ವಿವಾಹ ಕೂಡ ಬರುವಂಥ ಯೋಗ ಭಾಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಮತ್ತು ಆಸ್ತಿಯನ್ನು ಸಂಪಾದನೆ ಮಾಡುವಂತಹದ್ದು, ಭೂಮಿ, ಮನೆ, ಸೈಟ್ ಕೊಂಡುಕೊಂಡದ್ದು, ಮನೆ ಕಟ್ಟುವಂತಹದ್ದು, ವಾಹನ ಕೊಳ್ಳುವಂಥ ಯೋಗ, ಇವೆಲ್ಲ ಬಹಳ ಚೆನ್ನಾಗಿದೆ. ಪ್ರಯತ್ನ ಮಾಡಿ, ಹಾಗೇ ಆಗುತ್ತೆ, ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಏನಂದರೆ ಈ ತಿಂಗಳ ಒಳ್ಳೆ ಅಧಿಕಾರ ವ್ಯವಹಾರ ಕೊಡ್ತಾನೆ, ಬಟ್ ಗಮನವನ್ನು ಕೊಟ್ಟು ನೀವು ಮಾಡಬೇಕಾಗತ್ತೆ. ಉದ್ಯೋಗದಲ್ಲಿ ಏನಾದರೂ ನೀವು ಸ್ವಲ್ಪ ಆಲಸ್ಯ ಮಾಡಿಕೊಂಡ್ರೆ, ಅಥವಾ ವ್ಯಾಪಾರದಲ್ಲಿ ಏನಾದರೂ ಆಲಸ್ಯ ಮಾಡಿಕೊಂಡ್ರೆ, ಅಥವಾ ತಪ್ಪಾಗಿ ನಡ್ಕೊಂಡ್ರೆ ಮಾನನಷ್ಟಗಳು ಹಂಗೆ ಆಗ್ತದೆ. ಭಾಳ ಹುಷಾರಾಗಿರಬೇಕು, ಭಾಳ ಕೇರ್ಫುಲ್ಲಿಂದ ಕೆಲಸ ಕಾರ್ಯ ಮಾಡಬೇಕಾಗ್ತದೆ ಮತ್ತು ಬಿಸ್ನೆಸ್ ಸಹ ಯೋಚನೆ ಮಾಡಿ ಮಾತಾಡಬೇಕಾಗ್ತದೆ. ಮತ್ತು ನಿಮಗೆ ಈ ತಿಂಗಳಲ್ಲಿ ತಂದೆ ಸಹಾಯ ಸಿಗುವಂಥದ್ದು ಭಾಳ ಕಡಿಮೆ. ಯಾರನ್ನ ಸ್ವಲ್ಪ ಸಹಾಯ ಬೇಕು ಸಿಗೋದು, ತಂದೆ ಸಹಾಯ ಸಿಗೋದು ಭಾಳ ಕಡಿಮೆ ನಿಮಗೆ ಈ ತಿಂಗಳಲ್ಲಿ. ಮತ್ತು ವಿಶೇಷವಾಗಿ ಏನಂದರೆ ಬುಧನ ಅನುಗ್ರಹ ಇಲ್ಲ ನಿಮಗೆ. ಸೊ ಬುಧನ ಅನುಗ್ರಹ ಇಲ್ಲ ಅಂದಾಗ ದುಡ್ಡು ಸ್ವಲ್ಪ ಟೈಟ್ ಆಗಿಬಿಡ್ತದೆ. ಸ್ವಲ್ಪ ನೋಡಿಕೊಂಡು ಖರ್ಚು ಮತ್ತು ಆದಾಯ ಮಾಡ್ಕೊಳ್ಳಿ. ಹೆಂಗಂದ್ರೆ ಹಂಗೆ ವ್ಯಯ ಮಾಡೋಕ್ಕೆ ಹೋಗಬೇಡಿ, ಹೆಂಗಂದ್ರೆ ಹಂಗೆ ನಂಗೆ ಜಾಸ್ತಿ ದುಡ್ಡು ಬೇಕು ಆಸೆ ಪಡೋಕ್ಕೂ ಹೋಗಬೇಡಿ. ಯಾಕೆ ಬುಧ ಚೆನ್ನಾಗಿಲ್ಲ ಅಂದಾಗ ಮುಖ್ಯವಾಗಿ ಆಗುವಂತಹ ಹಣಕ್ಕೆ ಸಂಬಂಧಪಟ್ಟಿದ್ದು, ವ್ಯಾಪಾರಕ್ಕೆ ಸಂಬಂಧಪಟ್ಟಿದ್ದು. ಅದಕ್ಕೋಸ್ಕರ ಹುಷಾರಾಗಿ ನಿಮಗೆ ಎಷ್ಟು ಅನುಕೂಲವಾಗುತ್ತೋ ಅಷ್ಟೇ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಯಾರಿಗೋ ಒಂದು ನಂಬಿಕೆ ಮೇಲೆ ಸಾಲ ಕೊಡ್ತಕ್ಕಂತಹದ್ದು, ಶ್ಯೂರಿಟಿ ಆಗ್ತಕ್ಕಂಥದ್ದು ಇವೆಲ್ಲ ಮಾಡೋಕ್ಕೆ ಹೋಗ್ತೀರಿ, ಸ್ವಲ್ಪ ಪ್ರಾಬ್ಲಮ್ ಆಗಿಬಿಡ್ತದೆ. ಯಾಕಂದರೆ ಅವೆಲ್ಲ ಬುಧನ ಸಂಬಂಧಪಟ್ಟಿದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ ಸಾಲಕ್ಕೆ ಮಾತ್ರ ಸಿಕ್ಕಬಾರದು. ಸಾಲಕ್ಕೆ ಸಿಕ್ಕಿದ್ರೆ ಬಹಳ ಎಫೆಕ್ಟ್ ಆಗಿಬಿಡ್ತದೆ. ಆರೋಗ್ಯ ವಿಚಾರಕ್ಕೆ ಬಂದಾಗ ಸ್ವಲ್ಪ ನೀರಿಂದ ಇನ್ಫೆಕ್ಷನ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ನೀರ ಹತ್ರ ಭಾಳ ಹುಷಾರಾಗಿರಬೇಕಾಗ್ತದೆ. ಹೆಂಗಂದ್ರೆ ನನಗೆ ರೆಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ನದಿ, ಸಮುದ್ರ ಎಲ್ಲೇ ಹೋದ್ರು ಸ್ವಲ್ಪ ನದಿಗಳ ಹತ್ರ ಭಾಳ ಕೇರ್ಫುಲ್ಲಾಗಿರಬೇಕು. ಮತ್ತು ನೀರು ಸೇವನೆ ಮಾಡಬೇಕಾದರೂ ಶುದ್ಧವಾದ ನೀರನ್ನು ಸೇವನೆ ಮಾಡೋದು ಬಹಳ ಉತ್ತಮ ಫಲ. ಈ ತಿಂಗಳಲ್ಲಿ ಸ್ವಲ್ಪ ಆದಾಯ ಕಡಿಮೆ ಆಗ್ಬೋದು ಅಷ್ಟೆ. ಸೊ ನಿಮ್ಮ ಆದಾಯ ಕಡಿಮೆ ಆಗ್ತದೆ, ಲಾಭ ಬರಲ್ಲ, ನಷ್ಟ ಆಗಲ್ಲ, ಲೆವೆಲ್ ಒಂದೇ ಇರ್ತದೆ. ಹಾಗೂ ನಿಮ್ಮ ಕುಟುಂಬದಲ್ಲಿ ಪತಿ ಪತ್ನಿಯರಲ್ಲಿ ಮತ್ತು ಬಂಧು ಬಳಗದಲ್ಲಿ ಸ್ವಲ್ಪ ಸುಖ ದುಃಖಗಳನ್ನು ಕಾಣುವಂಥ ಚಾನ್ಸಸ್, ಸುಖನೂ ಕಾಣ್ತೀರಿ, ಸ್ವಲ್ಪ ದುಃಖವನ್ನು ಕಾಣುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಪುರುಷರಾಗಲಿ ಸ್ತ್ರೀಯರಾಗಲಿ, ಅನ್ಯ ಪುರುಷರ ಹತ್ರ ಆಗಲಿ ಅನ್ಯ ಸ್ತ್ರೀಯರ ಹತ್ರ ಆಗಲಿ ವ್ಯವಹಾರ ಮಾಡಬೇಕಾದ್ರೆ ಬಹಳ ಹುಷಾರಾಗಬೇಕು. ಅಂದರೆ ಏನಂದರೆ ಮಧ್ಯಸ್ಥಿಕೆ ವಹಿಸ್ಕೊಂಡು ಹೋಗಬಾರ್ದು. ಸ್ತ್ರೀಯರ ವ್ಯವಹಾರದಲ್ಲಾಗಲಿ ಪುರುಷರ ವ್ಯವಹಾರದಲ್ಲಾಗಲಿ ಈ ಮೇಷರಾಶಿಯವರು ಹೋದರೆ ಜಗಳ ಕದನಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಮಧ್ಯಸ್ಥಿಕೆ ವಹಿಸ್ಕೊಂಡು ಮಾತ್ರ ಹೋಗಬಾರದು. ಏಕೆಂದರೆ ಬಂಧು ಬಳಗದಲ್ಲೂ ಸ್ವಲ್ಪ ಮಾನನಷ್ಟ ಮಾಡ್ಕೊಂಡ್ಬಿಡ್ತೀರಿ, ಅವಮಾನಗಳಾಗೋ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ನೋಡ್ಕೊಂಡು ಹೋಗ್ಬೇಕು. ಮೂರನೇ ವ್ಯಕ್ತಿಯಾಗಿ ಮಾತ್ರ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಸ್ವಲ್ಪ ಈ ಕೆಟ್ಟ ದೃಷ್ಟಿಗಳು ಬೀಳುವಂಥ ಚಾನ್ಸಸ್ ಕುಟುಂಬದ ಮೇಲೆ. ಸೊ ನಿಮ್ಮ ಒಗ್ಗಟ್ಟು, ನಿಮ್ಮ ಮಾತುಕತೆ, ನಿಮ್ಮ ನಡುವೆಲ್ಲ ಖುಷಿಯಾಗಿರ್ತೀರಿ ಮನೆಯಲ್ಲಿ. ಸೊ ಬೇರೆಯವರು ಮೂರನೇ ವ್ಯಕ್ತಿಗಳಿಂದ ದೃಷ್ಟಿಗಳಾಗತಕ್ಕಂಥ ಚಾನ್ಸಸ್, ಕೆಟಕುಗಳಾಗುವ ಚಾನ್ಸಸ್ ಜಾಸ್ತಿ ಇದೆ. ಹಾಗಾಗಿ ಯಾರು ಏನೇ ಅಂದ್ರೂ ಮನೇಲಿ ಕೂತು ವಿಚಾರ ಮಾಡಿ ಮಾತಾಡೋದು ಬಹಳ ಉತ್ತಮ ಫಲ.
ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ವಿಚಾರವನ್ನೆಲ್ಲ ದೊಡ್ಡದು ಹಗರಣಗಳು ಮಾಡಿಕೊಂಡ್ರೆ ಮುಂದೆ ಬಹಳ ಕಷ್ಟ ಬೀಳ್ತೀರಿ. ಅದನ್ನು ಅಲ್ಲಿಗಲ್ಲಿಗೆ ಬಿಡಬೇಕಾಗ್ತದೆ. ನಿಮ್ಮ ಅಭಿವೃದ್ಧಿಗೆ ತಿಂಗಳಲ್ಲಿ ವಿಶೇಷ ಮಾಡಬೇಕಾಗಿರ್ತಕ್ಕಂಥ ಏನಪ್ಪ ಅಂದರೆ ದುರ್ಗಾ ಮಂತ್ರವನ್ನು ಹೇಳುವಂತಹದ್ದು. ದುರ್ಗಾ ಮಂತ್ರ ಜಪ ಮಾಡುವಂಥದ್ದು ಬಹಳ ಉತ್ತಮ ಮತ್ತು ದುರ್ಗಾ ಸುಳಾದಿನ ಹೇಳುವಂತಹದ್ದು ಬಹಳ ಉತ್ತಮ. ಇದು ಯಾಕೆಂದರೆ ದುರ್ಗಾ ಸುಳಾದಿ ಹೇಳೋದ್ರಿಂದ ಆರೋಗ್ಯದಲ್ಲೂ ಇಂಪ್ರೂವ್ಮೆಂಟ್ ಚೆನ್ನಾಗಿರ್ತದೆ, ಧೈರ್ಯ ಚೆನ್ನಾಗಿರ್ತದೆ, ಕೆಟ್ಟ ದೃಷ್ಟಿಗಳು ಮನೆ ಮೇಲೆ ಬೀಳೋದಿಲ್ಲ, ನಿಮ್ಮ ಮೇಲೆ ಬೀಳೋದಿಲ್ಲ. ಹಾಗಾಗಿ ಈ ತಿಂಗಳು ಪೂರ್ಣ ನೀವು ಒಂದು ತಿಂಗಳು ಪೂರ್ಣ ಪರ್ಯಂತರವಾಗಿ ದುರ್ಗಾ ಮಂತ್ರ ಹೇಳುವಂತಹದ್ದು, ದುರ್ಗಾ ಸುಳಾದಿಯನ್ನು ಪೂರ್ಣವಾಗಿ ಪ್ರ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತು ಹೇಳುವಂತಹದ್ದು, ಅಥವಾ ದುರ್ಗಾ ಸುಳಾದಿ ನನಗೆ ಗೊತ್ತಿಲ್ಲ ಅಂದರೆ ಸಹ ದುರ್ಗಾ ಅಷ್ಟೋತ್ತರವನ್ನು ಓದುವಂತಹದ್ದು. ಹೀಗೆ ಯಾವುದನ್ನು ಮಾಡಿದರೂ ಸಹ ಈ ತಿಂಗಳಲ್ಲಿ ನಿಮಗೆ ಕೆಟ್ಟ ಬಾಧೆಗಳಾಗುವುದಿಲ್ಲ, ಆರೋಗ್ಯ ಕೆಡೋದಿಲ್ಲ, ವ್ಯವಹಾರ ಕೆಡೋದಿಲ್ಲ. ಆದ್ದರಿಂದ ಮೇಷರಾಶಿಯವರು ಶ್ರದ್ಧಾಭಕ್ತಿಯಿಂದ ದುರ್ಗಾದೇವಿಯ ಆರಾಧನೆಯನ್ನು ಮಾಡಿರಿ. ಈ ತಿಂಗಳಲ್ಲಿ ನೀವು ಶುಭ ಫಲವನ್ನು ಕಾಣಬಹುದು. ನಮಸ್ಕಾರ.